ಆಗಿರ್ಬೋದು, ಗಲಭೆಗಳಾಗಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೋಸ್ಟ್ ವಿಚಾರಗಳಲ್ಲಿ ನಡೆದಂಥ ಕೊಲೆಗಳ ವಿಚಾರಗಳಾಗಿರ್ಬೋದು, ಇಂತಹ ಸಾಕಷ್ಟು ವಿಚಾರಗಳು ಬಂದಾಗ ಆ ಕ್ಷಣಕ್ಕೆ ಅದು ಬೆಂಕಿ ಹೊತ್ತಿ ಉರಿಯುತ್ತೆ. ನಾ ಮುಂದು ತಾ ಮುಂದು ಅಂತ ಎಲ್ಲ ಪಾರ್ಟಿಯವರು ಹೋಗ್ತಾರೆ. ಹೋಗಿ ಬಂದಾದ್ಮೇಲೆ ಅದು ಮತ್ತೆ ಪ್ರಚಲಿತ ವ್ಯವಸ್ಥೆಗೆ ಅದಕ್ಕೆ ತಾರ್ಕಿಕ ಅಂತ್ಯ ಏನ್ ಸಿಕ್ತು, ಮತ್ತೆ ಈ ಘಟನೆಗಳು ಮತ್ತೆ ಆಗದಂತೆ ಸರ್ಕಾರಗಳು ಏನು ಕ್ರಮ ತೆಗೆದುಕೊಂಡು ಅಂತ ನೋಡೋದಾದ್ರೆ ಕೊನೆಗೆ ಶೂನ್ಯ ಆಗಿರುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ದಿನಕ್ಕೆ ಅವ್ರನ್ನ ಬಿಡಿಸ್ಕೊಂಬರಕ್ಕೆ ನಾವು ಹೋದ್ವಿ ನೀವು ಹೋದ್ವಿ ಅಂತ ಅದರ ರಾಜಕೀಯ ಲಾಭ ಪಡಿತಾರೆ. ಸರ್, ಸೈಯದ್ ಸರ್, ಏನು ಅನಿಸ್ತಾ ಇದೆ ನಿಮಗಿದು?
ಸರ್, ಇಲ್ಲಿ ಒಂದು ಹೇಳ್ತೀನಿ ಕೇಳಿ. ಇವಾಗ ನಿಮ್ಮ ಉತ್ತರ ಕೊಡ್ತೀನಿ. ನಮ್ಮ ಇರ್ಷಾದ್ ಅವರು ಒಂದು ಮಾತಂದರು, ಯಾರೂ ಹೋಗಿಲ್ಲ ಏನು ಮಾಡಿಲ್ಲ ಅಂತ.
ಹ್ಮ್
ಈ ಗಲಭೆ ಆಗಿದ್ದ ಮಾರನೇ ದಿನ ಕುಮಾರಣ್ಣ ಸೀದಾ ದಿಲ್ಲಿಯಿಂದ ಬಂದು ನಾಗಮಂಗ್ಲಾಗ ಹೋದ್ರು.
ಹ್ಮ್
ನಾಗಮಂಗ್ಲಾಗ ಹೋಗಿ ಅಲ್ಲಿ ಏನೇನಾಯ್ತು ಎಲ್ರಿಗೆ ಕರೆದು ನೋಡಿ ಎಲ್ರಿಗೆ ಸಾಂತ್ವನ ಹೇಳಿ ಅಲ್ಲಿ ಯಾರ್ಯಾರು ನಷ್ಟ ಆಗಿತ್ತೋ ಅವ್ರಿಗೆಲ್ಲ ಆರ್ಥಿಕ ಸಹಾಯ ಮಾಡಿ ಬಂದವ್ರೆ. ಹೋಗ್ದಿರೋರು ಯಾರಂದ್ರೆ ಒಂದು ಕಾಂಗ್ರೆಸ್ ಅವರು, ನೆಕ್ಸ್ಟ್ ನಮ್ಮ ಆಪ್ ಅವರು. ಇವರಿಬ್ರು ಯಾರು ಹೋಗಿಲ್ಲ. ನಮ್ಮ ಆಪ್ ಅವರು ಅಂತೂ ಬಿಡಿ, ಪಾಪ ಬಂದು ಇಲ್ಲಿ ಮಾತ್ರ ಕುತ್ಕೊಂಡು ಮಾತಾಡ್ತಾರೆ, ಓದಿರೋದು ಬಿಟ್ಟು ಬೇರೆದು ಏನು ಮಾಡಲ್ಲ.
ಕೊಡ್ತೀನಿ ಸರ್, ಕೊಡ್ತೀನಿ.
ಆಮೇಲೆ ಇನ್ನೊಂದು ವಿಚಾರ ಏನು ಗೊತ್ತಾ ಸರ್, ಇಲ್ಲಿ ಇನ್ನೊಂದು ಇವ್ರು ಹೇಳಿದ್ರು ಪಾಕಿಸ್ತಾನ್ಗೆ ಹೋಲಿಸ್ತಾರೆ ಬಾಂಗ್ಲಾದೇಶಿಗೆ. ನನಗೆ ಅರ್ಥನೇ ಆಗಲ್ಲ ಯಾಕೆ ಹೋಲ್ಸ್ತಾರಂತ. ಬಾಂಗ್ಲಾದೇಶು ಅಂದ್ರೆ ನಾವು ಹಾಕಿರೋ ಭಿಕ್ಷೆ ಅದು. ಆವತ್ತು ನಾವು ಅವ್ರಿಗೆ ಏನಾದರೂ ಸ್ವಾತಂತ್ರ್ಯ ಕೊಡ್ದಂಗಿದ್ದಿದ್ರೆ ಇವತ್ತು ಪಾಕಿಸ್ತಾನ ಇದ್ದಿತ್ತು. ಇನ್ನೊಂದು ಅಲ್ಲಿ ನಾವು ಅವ್ರು ಸ್ವಾತಂತ್ರ್ಯ ಕೊಟ್ಟಿದ್ಮೇಲೆ ಬೇಕಾದ್ರೆ ನಾವೇ ವಶ ಪಡ್ಕೋಬೋದಾಗಿತ್ತು. ನಮ್ಮ ಇಂಡಿಯಾ ಬೇಡಪ್ಪ, ನೀವು ಎಲ್ಲಾದ್ರೂ ಇಟ್ಕೊಂಡು ಸಾಯ್ರಿ ಅಂತ ಬಿಟ್ಟಾಕ್ಬಿಟ್ಟು. ಇನ್ನೊಂದು ಚಿಕ್ಕ ದೇಶ, ಅದನ್ನ ಹೋಗಿ ನಮ್ಮನ್ನ ಹೋಲ್ಸೋದ? ಪಾಕಿಸ್ತಾನ ಪರ ಘೋಷಣೆ ಕೂಗೋರ್ಗೆ ಒಂದೇನ್ ಕಾನೂನು ಮಾಡ್ಬೇಕು ಗೊತ್ತಾ? ಇಲ್ಲಿದ್ದವರು ಅವ್ನ್ ಯಾವನೇ ಆಗ್ಲಿ ಅಂಥವ್ರಿಗೆ ನಡು ರೋಡಲ್ಲಿ ಜನರ ಮುಂದೆ ಬೆತ್ತಲೆ ಮಾಡಿಬಿಟ್ಟು ಚಪ್ಪಲಿ ಕಲ್ಲಿಂದ ಹೊಡಿಬೇಕು.
ಆಗ್ತಿಲ್ವಲ್ಲ ಸರ್?
ಮಾಡ್ಬೇಕು, ಮಾಡ್ಬೇಕು ಸರ್.
ಪ್ಯಾಲೆಸ್ತೈನ್ ಫ್ರೀ ಅಂತೇಳಿ ಜಾಂಡಗಳು ಹಾರಾಟ ಆಗತ್ತೆ. ಮೊನ್ನೆ ಒಂದು ನಮ್ಮ ಭಾರತ ಧ್ವಜದಲ್ಲಿ ಉರ್ದು ಭಾಷೆಯಲ್ಲಿ ಪದ ಬಳಸಿ ಅಶೋಕ ಚಕ್ರ ತೆಗೆದು ಒಂದು ಧ್ವಜ ಹಾರಾಟ ಆಗುತ್ತೆ.
ಫಲಿಸ್ತೀನ್ ಆಗ್ಲಿ
ಇವೆಲ್ಲ ಘಟನೆಗಳಾದ್ರೆ ಇವಕ್ಕೆಲ್ಲ ಕೇಸೇ ಆಗಲ್ಲ.
ತಪ್ಪದು, ತಪ್ಪದು, ತಪ್ಪದು ನೋಡಿ ಸರ್, ಅದು ತಪ್ಪದು.
ಬಟ್
ಒಂದ್ ಹೇಳ್ತೀನಿ ಕೇಳಿ, ಆ ಧ್ವಜ ಇದೆಯಲ್ಲ ಅದು ನಮ್ಮ ಸ್ವಾಭಿಮಾನ, ಅದು ನಮ್ಮ ಗುರುತು. ನಾನು ಎಲ್ಲೇ ಹೋಗ್ಲಿ, ಇದೇ ಪಾಕಿಸ್ತಾನ್ಗೆ ಹೋದ್ರೆ ಏ ನಿನ್ನ ಮುಸ್ಲಿಂ ಬ್ರದರ್ ಬಂದ್ರು ಅನ್ನಲ್ಲ, ಇಂಡಿಯನ್ ಅಂತಾನೆ ಹೇಳೋದು, ಹಿಂದೂಸ್ತಾನಿ ಅಂತ ಹೇಳೋದು.
ಹೌದು.
ಇಲ್ಲಿಂದ ನಾನು ಬೇರೆ ಎಲ್ಲೋದ್ರು ನನ್ನ ಒಂದೇ ಐಡೆಂಟಿ, ಮುಸ್ಲಿಮು ಹಿಂದೂ ಕ್ರಿಶ್ಚಿಯನ್ ಅಂತಲ್ಲ, ಇಂಡಿಯನ್, ಅದೇ ನನ್ನ ಐಡೆಂಟಿ. ಆ ಫ್ಲಾಗ್ ಇದೆಯಲ್ಲ ಅದೇ ನನ್ನ ಐಡೆಂಟಿ.
ಬಟ್ ಸರ್, ಇದೆಲ್ಲ ಘಟನೆಗಳಾದಂಥ ಸಂದರ್ಭದಲ್ಲಿ ರಾಜಕೀಯವಾಗಿ ವಿರೋಧ ಪಕ್ಷದಲ್ಲಿರೋರು ಅಲ್ಲಿಗೆ ಹೋಗ್ತಾರೆ, ನಾವು ಸಾಂತ್ವನ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಸರಿ ಮಾಡ್ತೀವಿ ಅಂತ, ಅಥವಾ ತನಿಖೆ ಕೊಡ್ಬೇಕು ಅಂತಾರೆ.
ಅದು ರಾಜಕೀಯ ಬೇರೆ ಬೇಯಿಸ್ಕೊಳ್ಳೋಕೆ ಸರ್.
ಬಟ್ ಆಮೇಲೆ ಇದಕ್ಕೆ ಯಾವುದಕ್ಕೂ ಕೂಡ ಅಂತ್ಯನೇ ಸಿಗೋದಿಲ್ಲ.
ಅಂತ್ಯ ಸಿಗಲ್ಲ ಅಂದ್ರೆ ಅದು ಆವಾಗಲೇ ಅದು ಇವಾಗ ಇವ್ರು ಸಿಕ್ಕಾಕೊಂಡು ಒದ್ದಾಡ್ತಿರೋ ಟೈಮಲ್ಲಿ ಇಂಥ ಘಟನೆ ಮಾಡಿಸ್ಬಿಟ್ಟು ಅದಕ್ಕೊಂದು ಡೈವರ್ಷನ್ ಕೊಟ್ಬಿಟ್ಟು ಅಷ್ಟೇ. ಆಮೇಲೆ ನೀವೆಲ್ಲಾದ್ರೂ ಸೈಡಿ. ಇವಾಗ ಇದೇ ಡಿಜೆಹಳ್ಳಿಯಲ್ಲಿ 40 ಜನ ಇನ್ನ ಹೊರಗಡೆ ಬಂದಿಲ್ಲ, ಅದರಲ್ಲಿ ಇಬ್ರು ಜೈಲಲ್ಲೇ ಸತ್ತೋಗಿದ್ದಾರೆ. ಅವ್ರ ಕುಟುಂಬ ಇವತ್ತು ರೋಡ್ ಬಂದ್ಬಿಟ್ಟಿದೆ. ಆದ್ರೆ ಮಾಡಿದವನು ಹಾಯಾಗಿ ಡಿ.ಕೆ.
ರಾಜಕೀಯ.
ಶಿವಕುಮಾರ್ ಹಿಂದೆ ಸುತ್ತಾಡ್ತಾ ಇದ್ದಾರೆ, ಲಕ್ಸುರಿ ಲೈಫ್ ಬಾಳ್ತಾ ಇದ್ದಾರೆ. ಆಯ್ತಾ, ಆಗೋದಿಷ್ಟೇ. ಆಯ್ತಾ, NIA ಅವ್ರು ತನಿಖೆ ಮಾಡುದು, ತಗೊಂಡೋಗಿ ಯಾರೋ ಮಾಡಿದವ್ರಿಗೆ ಯಾರೋ ತಗೊಂಡು ಹೋಗ್ಬಿಟ್ರು. ಇವಾಗ ಇದೇ ನಾಗಮಂಗಲದಲ್ಲಿ 50 ಜನರಿಗೆ ಅರೆಸ್ಟ್ ಮಾಡಿಬಿಟ್ಟು ಪೊಲೀಸರು ಹೇಳ್ತಾ ಇದ್ದಾರೆ ತಪ್ಪು ಮಾಡಿದೀವಿ ಅಂತ. ಆದ್ರೆ ಆ ತಪ್ಪಿಗೆ ಅವ್ರು ಬಿಡಿಸೋರು ಯಾರು? ಪೊಲೀಸ್ ಡಿಪಾರ್ಟ್ಮೆಂಟ್ ಬಿಡಿಸುತ್ತಾ? ಇಲ್ಲ. ಅವ್ರ ಪಾಪ ಬೇಲ್ ಮಾಡ್ಸಕ್ ದುಡ್ಡು ಎಲ್ಲಿಂದ ತರಬೇಕು, ಬೇರಕ್ಕೆ ಅಂತ ತರಬೇಕು. ಇವಾಗ ಒಬ್ಬೊಬ್ಬರ ಮೇಲೆ 5-5 10-10 ಕೇಸ್ ಹಾಕ್ತಾರೆ. ಅವ್ರು ಏನು ಅವ್ರ ಜೀವನ ನಡ್ಸಕ್ಕೆ ಏನ್ ಕೆಲಸ ಮಾಡ್ಬೇಕಾ, ಇಲ್ಲ ಬೇರೆ ಕೋರ್ಟಿಗೆ ಸುತ್ತಾಡ್ಕೊಂಡು ಇರ್ಬೇಕಾ? ಇವರು ರಾಜಕೀಯ ಬೆಲೆ ಬೇಯಿಸ್ಕೊಳ್ಳೋಕೆ ಇನ್ನೊಬ್ಬರ ಜೀವನದಿಂದ ಛಲಾಟಾಡ್ತಾರೆ.
ಹೌದು, ಬರೀ ಇನ್ನೊಬ್ಬರ ಜೀವನದಲ್ಲಿ ಚೆಲ್ಲಾಟ ಆಡೋದಲ್ಲ, ಇಡೀ ರಾಜಕೀಯ ಆರ್ಥಿಕ ಪರಿಸ್ಥಿತಿಯ ಮೇಲೂ ಅದು ಚೆಲ್ಲಾಟ ಬೀರುತ್ತೆ.
ಸರ್, ಇವತ್ತು ನಿಮ್ಮ ಮಾಧ್ಯಮ ಇದರಿಂದ ಇಡೀ ರಾಜ್ಯದಲ್ಲೇ ಬೆಂಕಿ ಹಚ್ಕೊಂಡ್ಬಿಡುತ್ತೆ. ಎಲ್ಲೋ ಒಂದ್ ಕಡೆ ಆಗೋ ಸಣ್ಣ ಘಟನೆ ಇವಾಗ ಅದರಿಂದ ದಾವಣಗೆರೆ ಅಂದ್ರಿ, ಶಿವಮೊಗ್ಗ ಅಂದ್ರಿ, ರಾಗಿಗುಟ್ಟೆ ಅಂದ್ರಿ, ಆಮೇಲೆ ಅವ್ರು ಇವ್ರು ಚಾಲೆಂಜ್ ಮಾಡೋದು. ನಾನು ಇವತ್ತು ನಿಮ್ಮ ವಾಹಿನಿ ಮೂಲಕ ಇಬ್ಬರು ಸಮುದಾಯದವರಿಗೆ ಕೈ ಜೋಡಿಸಿ ಕೇಳ್ಕೊಳ್ಳೋದೊಂದೇ ಒಂದು, ನಮಗೆ ಚಾಲೆಂಜ್ಗಳು ಬೇಡ. ಚಾಲೆಂಜ್ ಈ ದೇಶಕ್ಕೆ ಅಭಿವೃದ್ಧಿ ಮಾಡೋದ್ರಲ್ಲಿ ಮಾಡೋಣ, ಈ ರಾಜ್ಯದ ಅಭಿವೃದ್ಧಿ ಮಾಡೋದ್ರಲ್ಲಿ ಮಾಡೋಣ.
ಚಾಲೆಂಜ್ ಮಾಡ್ತಾರೆ.
ಸರ್, ನಾವೆಲ್ಲರೂ ಈ 5 ಬೆರಳಿದ್ದಂಗೆ ಹಿಂಗ್ ಮುಷ್ಟಿ ಆದ್ರೆ ಬಲವಂತವಾಗಿರ್ತೀವಿ, ಏನಾದ್ರೂ ಹಿಂಗ್ ಓಪನ್ ಆದ್ರೆ ಒಂದೊಂದೇ ಬೆರಳು ಬೇರೆಯವರು ಬಂದು ಬಿಡ್ತಾರೆ.
ಎಸ್, ಒಕ್ಕರ್ಸ್ಕೊಳ್ತಾರೆ. ಹೌದು,
ಚೈನಾ ಇರ್ಲಿ, ಪಾಕಿಸ್ತಾನ ಇರ್ಲಿ, ಇನ್ನೊಬ್ಬ ಇರ್ಲಿ, ಇವಾಗ ನಮ್ ಆಂತರಿಕ ದೇಶದಲ್ಲಿ ಬೇರೆಯವರು ಹೊರಗಡೆಯಿಂದ ನುಗ್ಗಕ್ಕೆ ಪ್ರಯತ್ನ ಮಾಡ್ತಾರೆ.
ಯಾವ್ದು ಇಲ್ಲ ಆಂತರಿಕ ರಾಜಕೀಯ ಲಾಭಕ್ಕೂ ಈ ರೀತಿ ಸಂಘರ್ಷಗಳು ಉಂಟಾದ್ರೆ
ಆ ಒಂದು ವಿಷಯಕ್ಕೆ ನಾವು ಯಾವುದೇ ಕಾರಣಕ್ಕೂ ದಾರಿ ಕೊಡಬಾರ್ದು.
ಒಗ್ಗಟ್ಟಾಗಿ.
ನಾವು ಒಂದಾಗಿರ್ಬೇಕು. ಈ ದೇಶದಲ್ಲಿ ಹಿಂದೂ ಆಗ್ಲಿ ಮುಸಲ್ಮಾನರಾಗ್ಲಿ ಒಂದಾಗಿರ್ಬೇಕು.
ಫೈನಲ್ ತಾವು.